ಆಪರೇಷನ್ ಸಿಂಧೂರ್ ಇನ್ನು ಮುಂದೆ ಚೀನಾ ಮೇಲೂ ಶುರುವಾಗುತ್ತೆ. ಆದರೆ ಇದು ಸೈಲೆಂಟ್ ಆಪರೇಷನ್. ಹೌದು, ಈಗಾಗಲೇ ಪ್ರಧಾನಿ ಮೋದಿ ಚೀನಾದ ಹೆಸರೇಳದೆ ಪರೋಕ್ಷವಾಗಿ ವಿದೇಶಿ ವಸ್ತುಗಳನ್ನು ಖರೀದಿ ಮಾಡಬೇಡಿ ಅಂತ ಹೇಳಿದ್ದಾರೆ. ಇನ್ಮೇಲೆ ನಾವು ಕೂಡ ಈ ಆಪರೇಷನ್ನ ಭಾಗವಾಗಬಹುದು. ಇದೀಗ ನಾವು ನೀವು ಮಾಡಬೇಕಾಗಿರುವ ಕೆಲಸ ಏನು ಅಂದ್ರೆ, ಚೀನಾ ವಸ್ತುಗಳನ್ನ ಖರೀದಿ ಮಾಡೋದನ್ನ ಸ್ಟಾಪ್ ಮಾಡಬೇಕು. ಚೀನಾ ಮಾತ್ರವಲ್ಲ, ಪಾಕಿಸ್ತಾನದ ಪರವಾಗಿ ನಿಂತು ನಮ್ಮ ದೇಶದ ವಿರುದ್ಧ ತೊಡೆ ತಟ್ಟಿರೋ ದೇಶಗಳ ತೊಡೆ ಮುರಿಬೇಕು. ಚೀನಾ ಪಾಕಿಸ್ತಾನಗಳ ಜೊತೆಗೆ ಬಾಂಗ್ಲಾದೇಶ, ಟರ್ಕಿ ದೇಶಗಳ ವಸ್ತುಗಳನ್ನ ನಾವು ನೀವೆಲ್ಲ ಬಾಯ್ಕಾಟ್ ಮಾಡಬೇಕು. ಯಾಕಂದ್ರೆ ಇಲ್ಲಿ ನಾವು ಈ ಶತ್ರು ರಾಷ್ಟ್ರಗಳ ವಸ್ತುಗಳನ್ನ ಖರೀದಿ ಮಾಡಿದ್ರೆ ಆ ಹಣ ನಮ್ಮ ಶತ್ರು ದೇಶಗಳ ಅಕೌಂಟ್ಗೆ ಹೋಗುತ್ತೆ. ಇದೇ ಹಣದಿಂದ ಬಾಂಬ್ ತಯಾರು ಮಾಡಿ ಅವರು ನಮ್ಮ ಮೇಲೇನೆ ಹಾಕಿ ಬಿಡ್ತಾರೆ. ಹಾಗಾಗಿ ಈ ಸೂಕ್ಷ್ಮ ವಿಚಾರವನ್ನ ನಾವು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕಿದೆ. ಚೀನಾ ವಸ್ತುಗಳನ್ನ ಖರೀದಿ ಮಾಡಿದ್ರೆ ಏನಾಗುತ್ತೆ? ಅವು ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗತ್ವೆ. ಹಾಗಾಗಿ ನಾವು ಚೀನಾ ವಸ್ತುಗಳನ್ನೇ ಖರೀದಿ ಮಾಡ್ತೀವಿ ಅಂತ ಹೇಳೋ ಜನಕ್ಕೆ ಇದನ್ನೆಲ್ಲ ಅರ್ಥ ಮಾಡಿಸ್ಬೇಕಿದೆ. ಅದು ಅಲ್ಲದೆ ಚೀನಾ ವಸ್ತುಗಳು ಕಡಿಮೆ ಬೆಲೆಗೆ ಸಿಕ್ಕರೂ ಕೂಡ ಅವುಗಳ ಗುಣಮಟ್ಟ ಸರಿಯಾಗಿ ಇರೋದಿಲ್ಲ. ಚೀನಾ ವಸ್ತುಗಳು ಬೇಗನೆ ಹಾಳಾಗತ್ವೆ. ಉದಾಹರಣೆಗೆ ನೀವು 10,000 ಕೊಟ್ಟು ಒಂದು ಚೀನಾ ದೇಶದ ಟಿವಿ ಖರೀದಿ ಮಾಡಿದ್ರಿ ಅಂದ್ಕೊಳ್ಳಿ, ಅದು 3 ವರ್ಷದ ಒಳಗೆ ಕೆಟ್ಟು ಹೋಗುತ್ತೆ. ಅದೇ ನೀವು ಮೇಡ್ ಇನ್ ಇಂಡಿಯಾ ಟಿವಿ ತೆಗೆದುಕೊಂಡ್ರೆ 12,000 ಆಗಬಹುದು. ಚೀನಾ ಟಿವಿಗಿಂತ 2,000 ಹೆಚ್ಚಾಗಬಹುದು. ಆದ್ರೆ ಇದರ ಬಾಳಿಕೆ 10 ವರ್ಷ ಬರುತ್ತೆ. ಹಾಗಾಗಿ ಇಲ್ಲಿಯೂ ಕೂಡ ನಾವು ಬುದ್ಧಿವಂತಿಕೆಯಿಂದ ವ್ಯವಹಾರ ಮಾಡಬೇಕಿದೆ. ಅದರಲ್ಲೂ ಮೇಡ್ ಇನ್ ಚೀನಾ ಮೊಬೈಲ್ ಫೋನ್ಗಳನ್ನ ಇನ್ಮುಂದೆ ಖರೀದಿ ಮಾಡೋದನ್ನ ಮೊದಲು ನಿಲ್ಲಿಸಬೇಕಿದೆ. ಇನ್ಮುಂದೆ ಯಾವುದೇ ವಸ್ತುಗಳನ್ನ ಖರೀದಿ ಮಾಡುವ ಮೊದಲು ಅದು ಯಾವ ದೇಶದ ಬ್ರ್ಯಾಂಡ್ ಅಥವಾ ವಸ್ತು ಅನ್ನೋದನ್ನ ಗಮನಿಸಿ. Made in China, made in Pakistan, made in Bangladesh ಅಥವಾ ಮೇಡ್ ಇನ್ ಟರ್ಕಿ ಅಂತ ಇದ್ರೆ ಆ ವಸ್ತುಗಳನ್ನ ಕೊಂಡುಕೊಳ್ಬೇಡಿ. ಒಂದ್ ವೇಳೆ ನಿಮಗೆ ಮೇಡ್ ಇನ್ ಇಂಡಿಯಾ ವಸ್ತುಗಳು ಇಷ್ಟವಾಗದೆ ಹೋದ್ರೆ ಅಥವಾ ನೀವು ಹುಡುಕ್ತಾ ಇರೋ ವಸ್ತುಗಳಲ್ಲಿ ಮೇಡ್ ಇನ್ ಇಂಡಿಯಾ ಇಲ್ಲದೆ ಹೋದ್ರೆ Russia, Korea, Germany, Nepal, Australia ಸೇರಿದಂತೆ ಅನೇಕ ಮಿತ್ರ ರಾಷ್ಟ್ರಗಳ ವಸ್ತುಗಳನ್ನ ಖರೀದಿ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ಶತ್ರು ದೇಶಗಳ ವಸ್ತುಗಳ ಸಹವಾಸ ಬೇಡ. ಒಂದ್ ವೇಳೆ ನೀವು ಈಗಾಗಲೇ ಚೀನಾ ಸೇರಿದಂತೆ ಶತ್ರು ರಾಷ್ಟ್ರಗಳ ವಸ್ತುಗಳನ್ನ ಕೊಂಡು ಬಳಸ್ತಾ ಇದ್ರೆ ಅವು ಹಾಳಾಗುವವರೆಗೆ ಬಳಸಿ. ಆದರೆ ಭವಿಷ್ಯದಲ್ಲಿ ಶತ್ರು ದೇಶಗಳ ವಸ್ತುಗಳನ್ನ ಕೊಂಡುಕೊಳ್ಬೇಡಿ. ಯಾವುದೇ ವಸ್ತುವನ್ನ ಖರೀದಿ ಮಾಡುವಾಗ ಅದು ಯಾವ ದೇಶದ್ದು ಅಂತ ಗೊತ್ತಾಗದೆ ಹೋದ್ರೆ ಅದರ ಆ ವಸ್ತುವಿನ ಮೇಲಿರುವ ಹೆಸರನ್ನ ಗೂಗಲ್ನಲ್ಲಿ ಸರ್ಚ್ ಮಾಡಿ. ಅದು ಶತ್ರು ದೇಶದ್ದು ಅಂತ ಗೊತ್ತಾದ್ರೆ ಅದನ್ನ ಖರೀದಿ ಮಾಡಲೇಬೇಡಿ. ನಮ್ಮ ದೇಶದ ಮಾರುಕಟ್ಟೆ ಎಷ್ಟು ವಿಶಾಲವಾಗಿದೆ ಅಂದ್ರೆ, ನಾವು ತಯಾರು ಮಾಡೋ ವಸ್ತುಗಳನ್ನ ನಮ್ಮ ದೇಶದಲ್ಲೇ ವ್ಯಾಪಾರ ಮಾಡಿದ್ರೆ ಸಾಕು, ಅದೇ ನಮ್ಮ ದೇಶದ ಆರ್ಥಿಕತೆಯನ್ನ ಬಲಪಡಿಸಬಹುದು. ಆದ್ರೆ ನಾವೆಲ್ಲ ವಿದೇಶಿ ವಸ್ತುಗಳನ್ನ ಹೆಚ್ಚು ಬಳಕೆ ಮಾಡಿ ಮಾಡಿ ಬೇರೆ ದೇಶದವರಿಗೆ ಇಲ್ಲಿ ಮಾರುಕಟ್ಟೆ ಬಿಟ್ಕೊಟ್ಟಿದ್ದೀವಿ. ಅದರಲ್ಲೂ ಚೀನಾದಂತಹ ದೇಶಗಳು ನಮ್ಮ ದೇಶದ ಮಾರುಕಟ್ಟೆಯನ್ನ ದೊಡ್ಡ ಪ್ರಮಾಣದಲ್ಲಿ ಆಕ್ರಮಿಸಿಕೊಂಡು ಬಿಟ್ಟಿವೆ. ಸಣ್ಣ ಹೇರ್ಪಿನಿಂದ ಹಿಡಿದು ಬಹುತೇಕ ಎಲ್ಲಾ ವಸ್ತುಗಳನ್ನ ಚೀನಾ ತಯಾರು ಮಾಡಿ ನಮ್ಮ ದೇಶದಲ್ಲಿ ಮಾರ್ಕೊಳ್ತಾ ಇದೆ. ಈ ಬಗ್ಗೆ ದೇಶದ ಜನರಲ್ಲಿ ಜಾಗರೂಕತೆ ಮೂಡಬೇಕಿದೆ. ಇತ್ತೀಚೆಗೆ ವಿದೇಶಿ ಪರ್ಯಾಯಗಳ ಬದಲು ಭಾರತೀಯ ನಿರ್ಮಿತ ಉತ್ಪನ್ನಗಳ ಆಯ್ಕೆ ಮಾಡಿಕೊಳ್ಳುವಂತೆ ಪ್ರಧಾನಿ ನರೇಂದ್ರ ಮೋದಿ ನಾಗರಿಕರಿಗೆ ಮನವಿ ಮಾಡಿದ್ದಾರೆ. ಗಣೇಶ ಮೂರ್ತಿಗಳ ಉದಾಹರಣೆಯನ್ನ ನೀಡಿದ ಅವರು, ಇವುಗಳನ್ನ ಹೆಚ್ಚಾಗಿ ವಿದೇಶಗಳಿಂದ ಆಮದು ಮಾಡಿಕೊಳ್ಳಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಗಣೇಶ ಮೂರ್ತಿಗಳು ವಿದೇಶಗಳಿಂದ ಬರುತ್ತವೆ.
ಸಣ್ಣ ಕಣ್ಣುಗಳ ಗಣೇಶ ಮೂರ್ತಿಗಳು ಕಣ್ಣುಗಳು ಸರಿಯಾಗೇ ತೆರೆಯೋದಿಲ್ಲ ಅಂತ ಹೇಳಿದ್ದಾರೆ. ಈ ಗಣೇಶ ಮೂರ್ತಿಗಳು ಚೀನಾದಿಂದ ಬರ್ತಿವೆ ಅಂತ ಅವರು ಪರೋಕ್ಷವಾಗಿ ಹೇಳಿದ್ದಾರೆ. ಯಾಕಂದ್ರೆ ಚೀನಾ ದೇಶದ ಜನರ ಕಣ್ಣುಗಳು ಕೂಡ ಚಿಕ್ಕದಾಗಿ ಇರುತ್ತವೆ. ಒಟ್ಟಾರೆ ಸ್ಥಳೀಯ ಕುಶಲಕರ್ಮಿಗಳನ್ನ ಬೆಂಬಲಿಸುವ ಮಹತ್ವವನ್ನ ಎತ್ತಿ ತೋರಿಸಿದ ಮೋದಿ, ಕಡಿಮೆ ಲಾಭ ಗಳಿಸಿದ್ರೂ ಸಹ ವಿದೇಶಿ ವಸ್ತುಗಳನ್ನ ಮಾರಾಟ ಮಾಡೋದನ್ನ ನಿಲ್ಲಿಸುವಂತೆ ಜನರಿಗೆ ಕರೆ ಕೊಟ್ಟಿದ್ದಾರೆ. ಗ್ರಾಮ ವ್ಯಾಪಾರಿಗಳು ಎಷ್ಟೇ ಲಾಭ ಗಳಿಸಿದ್ರೂ ವಿದೇಶಿ ವಸ್ತುಗಳನ್ನ ಮಾರಾಟ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡುವಂತೆ ನಾವು ಪ್ರೋತ್ಸಾಹಿಸಬೇಕು ಅಂತ ದೇಶದ ಜನರನ್ನ ಹುರಿದುಂಬಿಸಿದ್ದಾರೆ. ಈ ಆಪರೇಷನ್ನಲ್ಲಿ ನೀವು ಭಾಗವಹಿಸ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ಮಿಸ್ ಮಾಡದೆ ತಿಳಿಸಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.